ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಭೀಷ್ಮನು ಕಾಶೀರಾಜನ ಮಗಳನ್ನು ಅಪಹರಿಸಿ ಬಂದ ಸಾಲ್ವನನ್ನು ಗೆಲ್ಲುವುದು, ಅಂಬೆಯು ವಿಚಿತ್ರವೀರ್ಯನನ್ನು ವಿವಾಹವಾಗಲೊಪ್ಪದೆ ಸಾಲ್ವನ ಬಳಿಗೆ ಹೋದುದು, ಆತನು ಆಕೆಯನ್ನು ನಿರಾಕರಿಸಲು ಭೀಷ್ಮನ ಬಳಿಗೆ ಬಂದುದು, ಆತನು ನಿರಾಕರಿಸಿದುದು, ತಪಸ್ಸು ಮಾಡುತ್ತಿರುವ ಅಂಬೆಗೆ ಕುಮಾರಸ್ವಾಮಿಯು ಮಾಲೆಯನ್ನು ಕೊಟ್ಟುದು ಎಂಬ 109ನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯ, ಚಿತ್ರಾಂಗದನು ಮೃತನಾದ ಮೇಲೆ ಭೀಷ್ಮನು ತನ್ನ ಸಹೋದರನಾದ ವಿಚಿತ್ರವೀರ್ಯನು ಬಾಲನಾಗಿದ್ದುದರಿಂದ ಸತ್ಯವತಿಯ ಅಭಿಪ್ರಾಯವನ್ನನುಸರಿಸಿ ತಮ್ಮನ ಹೆಸರಿನಲ್ಲಿ ತಾನೇ ರಾಜ್ಯ ಕಾರ್ಯಗಳನ್ನು ನೋಡುತ್ತಿದ್ದನು. ಮೇಧಾವಿಗಳಲ್ಲಿ ಶ್ರೇಷ್ಠನಾದ ಆ ಭೀಷ್ಮನು ವಿಚಿತ್ರ ವೀರ್ಯನಿಗೆ ಯೌವನವು ಪ್ರಾಪ್ತವಾದುದನ್ನು ನೋಡಿ ಆತನ ವಿವಾಹ ವಿಷಯವಾಗಿ ಆಲೋಚಿಸುತ್ತಿದ್ದನು. ಈ ಸಮಯಕ್ಕೆ ಸರಿಯಾಗಿ ಕಾಶಿರಾಜನು ಅಪ್ಸರಸಿಯರಿಗೆ ಸಮಾನ ಸೌಂದರ್ಯವುಳ್ಳ ತನ್ನ 3 ಮಂದಿ ಹೆಣ್ಣು ಮಕ್ಕಳಿಗೂ ಒಟ್ಟಾಗಿ ಸ್ವಯಂವರ ಮಾಡುವ ಸುದ್ದಿ ಹೊರಟಿತು. ರಥಿಕಾಗ್ರಗಣ್ಯನಾದ ಭೀಷ್ಮನು ತನ್ನ ತಾಯಿಯ ಅಪ್ಪಣೆಯನ್ನು ಪಡೆದು ರಥ ಮಾತ್ರ ಸಹಾಯನಾಗಿ ಕಾಶಿಗೆ ಹೋಗಿ ಅಲ್ಲಿ ಸಮಸ್ತ ದೇಶಗಳ ರಾಜರು ಸ್ವಯಂವರಕ್ಕಿರುವ 3 ಮಂದಿ ರಾಜಕನ್ಯೆಯರು ವಿವಾಹ ಮಂಟಪದಲ್ಲಿ ನೆರೆದಿರುವುದನ್ನು ಕಂಡನು. ಮೊದಲಿನಿಂದಲೂ ಆ ಕನ್ಯೆಯರಲ್ಲಿ ಕಣ್ಣಿಟ್ಟಿದ್ದ ಕೋಸಲ ದೇಶದ ರಾಜನು, ವಂಗ, ಪುಂಡ್ರ, ಕಳಿಂಗ ದೇಶದ ರಾಜರು ಒಟ್ಟುಗೂಡಿ ಅಲ್ಲಿಗೆ ಬಂದಿದ್ದರು. ಸಮಸ್ತ ರಾಜರ ಹೆಸರನ್ನು ಹೇಳುವಾಗ ಶಂತನು ಪುತ್ರನು ವಯಸ್ಸು ಮೀರಿದವನು ಆದ ಭೀಷ್ಮನು ಒಂದು ಕಡೆ ಪ್ರತ್ಯೇಕವಾಗಿ ಕುಳಿತಿರುವುದನ್ನು ನೋಡಿ ವಿಶೇಷ ಬುದ್ಧಿಶಾಲಿಗಳಾದ ಆ ಸುಂದರಿ ಮಣಿಯರು ಆತನು ಮುದುಕನೆಂಬ ಭಾವದಿಂದ ಬೇಸರಪಟ್ಟವರಂತೆ ನೋಡಿ ಹೊರಟು ಹೋದರು. ಅಲ್ಲಿ ಸೇರಿದ್ದ ರಾಜರಲ್ಲಿ ಅಲ್ಪ ಬುದ್ಧಿಯುಳ್ಳ ಕೆಲವರು ಭೀಷ್ಮನನ್ನು ನೋಡಿ, ಈತನು ಮುದುಕನು, ಕೇವಲ ಗೊಡ್ಡು ಬ್ರಹ್ಮಚರ್ಯೆಯ ವೈದಿಕನಂತೆ ಕಾಣುವನು, ಮುಖವೆಲ್ಲ ಸುಕ್ಕು ಬಿದ್ದಿದೆ, ತಲೆಯ ಕೂದಲು ನರೆತಿದೆ, ಇವನು ನಾಚಿಕೆಯಿಲ್ಲದೆ ಈ ಸ್ವಯಂವರ ಕಾಲದಲ್ಲಿ ಇಲ್ಲಿಗೇಕೆ ಬಂದಿರುವನು? ಇವನು ಅಂದರೆ ಈ ಭೀಷ್ಮನು ತಾನು ಮಾಡಿರುವ ಪ್ರತಿಜ್ಞೆಯನ್ನು ಸುಳ್ಳು ಮಾಡಿರುವನಲ್ಲ. ಇತರರು ಕೇಳಿದರೆ ಏನು ಪ್ರತ್ಯುತ್ತರ ಕೊಡಬಲ್ಲನು? ಭೀಷ್ಮನು ಬ್ರಹ್ಮಚಾರಿ ಎಂದು ಪ್ರಸಿದ್ಧಿ ಹೊಂದಿದುದು ವ್ಯರ್ಥವು ಎಂದು ಗುಸುಗುಟ್ಟುತ್ತಾ ಹಾಸ್ಯ ಮಾಡಿ ನಗುತ್ತಿದ್ದರು. ಜನಮೇಜಯ, ಆ ಮಾತುಗಳನ್ನು ಕೇಳಿ ಭೀಷ್ಮನಿಗೆ ಆಗಲೇ ಕೋಪವು ಬಂದಿತು. ಮಹಾಸಮರ್ಥನಾದ ಆತನು ಒಡನೆಯೇ ಆ ಕನ್ಯೆಯರನ್ನು ತನ್ನ ರಥದ ಮೇಲೆ ಕುಳ್ಳಿರಿಸಿಕೊಂಡು ಮೇಘ ಗರ್ಜನೆಗೆ ಸಮಾನವಾದ ಧ್ವನಿಯಿಂದ ಆ ರಾಜರನ್ನು ನೋಡಿ, ಎಲೈ ಕ್ಷತ್ರಿಯರೇ, ವಿವಾಹಗಳಲ್ಲಿ ಅನೇಕ ವಿಧಗಳುಂಟು. ತಮ್ಮ ಶಕ್ತಿಯನುಸಾರವಾಗಿ ವರನಿಗೆ ಧನವನ್ನು ಕೊಟ್ಟು ಕನ್ಯೆಯರನ್ನು ಅಲಂಕರಿಸಿ ಅವರಿಗೆ ಮದುವೆ ಮಾಡಿಕೊಡಬೇಕೆಂದು ನಮ್ಮ ಋಷಿಗಳು ಧರ್ಮಶಾಸ್ತ್ರದಲ್ಲಿ ವಿಧಿಸಿರುವರು. ಮತ್ತೆ ಕೆಲವರು 2 ಗೋವುಗಳನ್ನು ತೆಗೆದುಕೊಂಡು ಕನ್ಯೆಯನ್ನು ಕೊಡುವರು. ಇಷ್ಟೇ ಧನವನ್ನು ಕೊಡಬೇಕೆಂದು ನಿರ್ಣಯ ಮಾಡಿಕೊಂಡು ಕೆಲವರು ಕನ್ಯೆಯನ್ನು ಕೊಡುವರು. ಮತ್ತೆ ಕೆಲವರು ತಮ್ಮ ಪರಾಕ್ರಮವನ್ನು ತೋರಿಸಿ ಕನ್ಯೆಯನ್ನು ತೃಪ್ತಿಪಡಿಸಿ ಅವರನ್ನು ವಿವಾಹ ಮಾಡಿಕೊಳ್ಳುವರು. ಮತ್ತೆ ಕೆಲವರು ನಿದ್ರೆ ಮುಂತಾದವುಗಳಿಂದ ಮೈಮರೆತಿರುವಾಗ ಕನ್ಯೆಯರನ್ನು ಅಪಹರಿಸಿ ವಿವಾಹ ಮಾಡಿಕೊಳ್ಳುವರು. ಕೆಲವರು ಕನ್ಯೆಯರ ಅನುಮತಿಯ ಮೇಲೆಯೇ ಅವರನ್ನು ತಾವು ವಿವಾಹ ಮಾಡಿಕೊಳ್ಳುವರು. ಇನ್ನು ಕೆಲವರು ವೇದೋಕ್ತವಾದ ಯಜ್ಞವಿಧಿಗೆ ಅನುಸಾರವಾಗಿ ವಿವಾಹ ಮಾಡಿಕೊಳ್ಳುವರು. ಎಂಟನೆಯದಾದ ರಾಕ್ಷಸ ವಿವಾಹವೆಂಬುದು ಸಮರ್ಥರಾದ ವೀರರು ಬಯಸುವ ವಿವಾಹವೆಂದು ತಿಳಿಯಿರಿ. ರಾಜಕುಮಾರರು ಸ್ವಯಂವರವನ್ನು ಕೊಂಡಾಡುವರು, ಅದನ್ನು ಮಾಡುವುದು ಉಂಟು. ಆದರೆ ಬಲಾತ್ಕಾರದಿಂದ ಎತ್ತಿಕೊಂಡು ಹೋದ ಕನ್ಯೆಯೇ ಹೆಚ್ಚೆಂದು ಧರ್ಮಶಾಸ್ತ್ರಜ್ಞರು ಹೇಳುವರು. ರಾಜರೇ, ಆದುದರಿಂದ ಈ ಕನ್ಯೆಯರನ್ನು ಇಲ್ಲಿಂದ ಬಲಾತ್ಕಾರವಾಗಿ ತೆಗೆದುಕೊಂಡು ಹೋಗಬೇಕೆಂದೇ ನಾನು ನಿಶ್ಚಯಿಸಿರುವೆನು. ನೀವು ನಿಮ್ಮ ಶಕ್ತಿಯನ್ನು ಉಪಯೋಗಿಸಿ ಗೆಲ್ಲುವುದಾದರೆ ಯುದ್ಧಕ್ಕೆ ನಿಲ್ಲಿರಿ, ಇಲ್ಲದಿದ್ದರೆ ಪಲಾಯನ ಮಾಡಿರಿ. ನಾನಾದರೂ ಯುದ್ಧ ಮಾಡಲು ನಿಶ್ಚಯಿಸಿಕೊಂಡೇ ಸನ್ನದ್ಧನಾಗಿ ನಿಂತಿರುವೆನು ಎಂದನು. ವೀರನಾದ ಆ ಭೀಷ್ಮನು ಕಾಶಿರಾಜನನ್ನು ಅಲ್ಲಿ ನೆರೆದಿದ್ದ ಇತರ ರಾಜರನ್ನು ನೋಡಿ ಹೀಗೆ ಹೇಳಿ ಆ ಕನ್ಯೆಯರನ್ನು ತನ್ನ ರಥದ ಮೇಲೆ ಕುಳ್ಳಿರಿಸಿಕೊಂಡು ವೇಗವಾಗಿ ಹೊರಟನು. ರಾಜರೆಲ್ಲರೂ ಕೋಪಿಸಿ ತಮ್ಮ ಭುಜಗಳನ್ನು ತಟ್ಟುತ್ತಾ ತುಟಿಗಳನ್ನು ಕಚ್ಚಿಕೊಂಡು ಯುದ್ಧಕ್ಕೆ ನಿಂತರು. ಬಹು ತ್ವರೆಯಿಂದ ತಮ್ಮ ಆಭರಣಗಳನ್ನೆಲ್ಲ ಕಳಚಿ ಕವಚಗಳನ್ನು ತೊಟ್ಟುಕೊಳ್ಳುವಾಗ ದೊಡ್ಡ ಕಲಕಲ ಶಬ್ದವಾಯಿತು. ಅವರ ಆಭರಣಗಳ ಮತ್ತು ಆಯುಧಗಳ ಕಾಂತಿಯೆಲ್ಲ ಸೇರಿ ನಕ್ಷತ್ರಗಳಂತೆ ತೋರುತ್ತಿದ್ದವು. ಆ ವೀರರೆಲ್ಲರೂ ಉತ್ತಮ ಅಶ್ವಗಳನ್ನು ಹೂಡಿ ಸರ್ವಾಯುಧ ಪೂರ್ಣವಾದ ರಥಗಳನ್ನೇರಿದರು. ಕೋಪ ಮಾತ್ಸರ್ಯಗಳಿಂದ ಅವರ ಕಣ್ಣು ರೆಪ್ಪೆಗಳು ಕುಗ್ಗಿದವು, ಕಣ್ಣುಗಳು ಕೆಂಪಾದವು. ಮುಂದಾಗಿ ಹೋಗುತ್ತಿದ್ದ ಭೀಷ್ಮನನ್ನು ಎಲ್ಲರೂ ಆಯುಧ ಪಾಣಿಗಳಾಗಿ ಅಟ್ಟಿಕೊಂಡು ಹೋದರು. ಒಟ್ಟಾಗಿ ಸೇರಿ ಬಂದ ನೂರಾರು ಮಂದಿ ರಾಜರಿಗೂ ಏಕಾಕಿಯಾದ ಭೀಷ್ಮನಿಗೂ ಭಯಂಕರವಾದ ಯುದ್ಧವೂ ನಡೆಯಿತು. ಅವರು ಒಂದೇ ಸಲಕ್ಕೆ 10,000 ಬಾಣಗಳನ್ನು ಭೀಷ್ಮನ ಮೇಲೆ ಪ್ರಯೋಗಿಸಿದರು. ಅವರು ಪ್ರಯೋಗಿಸಿದ ಬಾಣಗಳು ತನಗೆ ತಾಕುವುದಕ್ಕೆ ಮೊದಲೇ ಆ ಭೀಷ್ಮನು ಎಡೆಬಿಡದೆ ಅಮಿತವಾದ ಬಾಣವರ್ಷಗಳಿಂದ ಅವುಗಳನ್ನು ಖಂಡಿಸುತ್ತಿದ್ದನು. ಆ ರಾಜರೆಲ್ಲರೂ ಭೀಷ್ಮನ ಸುತ್ತಲೂ ಮೇಘವು ಪರ್ವತದ ಮೇಲೆ ಮಳೆಯನ್ನು ವರ್ಷಿಸುವಂತೆ ಶರವರ್ಷವನ್ನು ಸುರಿಸಿದರು. ಭೀಷ್ಮನು ನಾಲ್ಕು ಕಡೆಯಿಂದಲೂ ಬರುವ ಬಾಣವರ್ಷಗಳನ್ನು ಪ್ರತಿ ಬಾಣಗಳಿಂದ ತಡೆದು ಪ್ರತಿಯೊಬ್ಬ ರಾಜನ ಮೇಲೆಯೂ ಮೂರು ಮೂರು ಬಾಣಗಳನ್ನು ಪ್ರಯೋಗ ಮಾಡಿದನು. ಆ ರಾಜರಲ್ಲಿ ಪ್ರತಿಯೊಬ್ಬರು ಭೀಷ್ಮನನ್ನು ಐದೈದು ಬಾಣಗಳಿಂದ ಹೊಡೆದರು. ಜನಮೇಜಯ, ಆ ಭೀಷ್ಮನು ತನ್ನ ಬಾಣಗಳಿಂದ ಅವೆಲ್ಲವನ್ನೂ ತಡೆದು ಪ್ರತಿಯೊಬ್ಬ ರಾಜನ ಮೇಲೆಯೂ ಎರಡೆರಡು ಬಾಣಗಳನ್ನು ಪ್ರಯೋಗಿಸಿದನು. ಆ ಘೋರ ಯುದ್ಧವು ಲೋಕದಲ್ಲಿ ನೋಡುತ್ತಿರುವ ವೀರರಿಗೆಲ್ಲ ದೇವಾಸುರ ಯುದ್ಧದಂತೆ ಭಯಂಕರವಾಗಿ ತೋರುತ್ತಿದ್ದಿತು.
ಭೀಷ್ಮನು ಆ ಯುದ್ಧಭೂಮಿಯಲ್ಲಿ ತನ್ನ ಅಸ್ತ್ರಗಳಿಂದ ಶತ್ರುಗಳ ಬಿಲ್ಲು, ಧ್ವಜಸ್ತಂಭ, ಕಬ್ಬಿಣದ ಕವಚ, ತಲೆಗಳು ಇವುಗಳನ್ನೆಲ್ಲ 100,000 ಲೆಕ್ಕದಿಂದ ಕತ್ತರಿಸಿದನು. ಆಗ ಭೀಷ್ಮನು ಯುದ್ಧದಲ್ಲಿ ರಥಚಾರಿಯಾಗಿ ಮಾಡಿದ ಅಮಾನುಷ ಕೃತ್ಯವನ್ನು, ಆತನ ಹಸ್ತಲಾಘವವನ್ನು, ಆತನ ಆತ್ಮರಕ್ಷಣೆಯನ್ನು ನೋಡಿ ಶತ್ರು ಪಕ್ಷದವರೇ ಕೊಂಡಾಡಿದರು. ಇಂತಹ ಪರಾಕ್ರಮವುಳ್ಳ ಆ ಭೀಷ್ಮನು ತಾನು ಪೆಟ್ಟು ತಿನ್ನದೆಯೇ ಶತ್ರು ರಾಜರನ್ನು ಯುದ್ಧದಲ್ಲಿ ಜಯಿಸಿ ಆ ಕನ್ಯೆಯರೊಡನೆ ಭರತ ರಾಜಧಾನಿಗೆ ಹಿಂತಿರುಗಿ ಬಂದನು. ರಾಜ, ಮಹಾರಥನು ಅಧಿಕ ಪರಾಕ್ರಮವುಳ್ಳವನು ಆದ ಸಾಲ್ವನೆಂಬ ರಾಜನು ಶಂತನುವಿನ ಮಗನಾದ ಭೀಷ್ಮನನ್ನು ಹಿಂದಟ್ಟಿ ಬಂದು ಯುದ್ಧಕ್ಕೆ ಕರೆದನು. ಒಂದು ಆನೆಗಳ ಗುಂಪಿನ ಸಲಗವು ಇನ್ನೊಂದು ಗುಂಪಿನಲ್ಲಿರುವ ಒಂದು ಹೆಣ್ಣಾನೆಯನ್ನು ಕಂಡು ಆ ಗುಂಪಿನ ಸಲಗದೊಡನೆ ಹೋರಾಡಿ ತನ್ನ ಕೊಂಬಿನಿಂದ ಅದರ ಕಾಲುಗಳನ್ನು ಘಾಸಿಪಡಿಸುವಂತೆ ಸಾಲ್ವರಾಜನು ಆ ಕನ್ಯೆಯರನ್ನು ಪಡೆಯುವ ಉದ್ದೇಶದಿಂದ ಭೀಷ್ಮನನ್ನು ಕುರಿತು ನಿಲ್ಲು ನಿಲ್ಲು ಎಂದು ಕೂಗಿಕೊಂಡನು. ಆಗ ಆ ಭೀಷ್ಮನು ಉರಿಯುವ ಬೆಂಕಿಯಂತೆ ಕೋಪಾಗ್ನಿಯಿಂದ ಜ್ವಲಿಸುತ್ತಾ ಹುಬ್ಬು ಗಂಟು ಹಾಕಿಕೊಂಡು ಕೈಯಲ್ಲಿ ಬಿಲ್ಲನ್ನು ಹಿಡಿದು ಕ್ಷತ್ರಿಯ ಧರ್ಮಕ್ಕೆ ಅನುಸಾರವಾಗಿ ಶತ್ರುವನ್ನು ನಿರೀಕ್ಷಿಸುತ್ತಾ ರಥವನ್ನು ನಿಲ್ಲಿಸಿದನು. ಆತನು ನಿಂತುದನ್ನು ಕಂಡು ಸಾಲ್ವನಿಗೂ ಭೀಷ್ಮನಿಗೂ ನಡೆಯುವ ಆ ಯುದ್ಧವನ್ನು ನೋಡುವ ಕುತೂಹಲದಿಂದ ರಾಜರೆಲ್ಲರೂ ಅಲ್ಲಿಯೇ ನಿಂತರು. ಇವರ ಯುದ್ಧವು ಒಂದು ಹಸುವಿಗಾಗಿ ಹೋರಾಡುವ ಎರಡು ಗೂಳಿಗಳ ಹೋರಾಟದಂತೆ ಇದ್ದಿತು. ಆಗ ಪುರುಷೋತ್ತಮನಾದ ಸಾಲ್ವರಾಜನು ವೇಗವಾದ ಸಾವಿರಾರು ಬಾಣಗಳನ್ನು ಭೀಷ್ಮರ ಮೇಲೆ ಪ್ರಯೋಗಿಸಿದನು. ಪ್ರಾರಂಭದಲ್ಲಿಯೇ ಸಾಲ್ವನು ಭೀಷ್ಮನನ್ನು ಸಾವಿರಾರು ಬಾಣಗಳಿಂದ ಮುಚ್ಚಿದುದನ್ನು ನೋಡಿ ರಾಜರೆಲ್ಲರೂ ಸಂತೋಷದಿಂದ ಕೈತಟ್ಟಿ ಅವನನ್ನು ಕೊಂಡಾಡಿದರು. ಶತ್ರು ರಾಜ್ಯವನ್ನು ಧೂಳಿಪಟ ಮಾಡುವ ಶಕ್ತಿಯುಳ್ಳ ಭೀಷ್ಮನು ಕ್ಷತ್ರಿಯರು ಸಾಲ್ವನನ್ನು ಕುರಿತು ಮಾಡುವ ಸ್ತೋತ್ರಗಳನ್ನು ಕೇಳಿ ಕೋಪಿಸಿಕೊಂಡು ನಿಲ್ಲು ನಿಲ್ಲು ಎಂದು ಗರ್ಜಿಸುತ್ತಾ ತನ್ನ ಸಾರಥಿಯನ್ನು ನೋಡಿ, ಆ ರಾಜನಿರುವ ಸ್ಥಳಕ್ಕೆ ನನ್ನ ರಥವನ್ನು ಬಿಡು, ಗರುಡನು ಸರ್ಪವನ್ನು ಕೊಲ್ಲುವಂತೆ ನಾನು ಆತನನ್ನು ಕೊಲ್ಲುವೆನು ಎಂದನು. ಆಮೇಲೆ ಭೀಷ್ಮನು ವಾರುಣಾಸ್ತ್ರವನ್ನು ಹೂಡಿದನು. ಇದರಿಂದ ಸಾಲ್ವನ 4 ಅಶ್ವಗಳು ಹತವಾದವು. ರಾಜೋತ್ತಮ, ಕುರುವಂಶ ಸಂಭೂತನಾದ ಆ ಭೀಷ್ಮನು ಸಾಲ್ವರಾಜನ ಅಸ್ತ್ರಗಳನ್ನು ತನ್ನ ಅಸ್ತ್ರಗಳಿಂದ ಭೇದಿಸಿ ಆತನ ಸಾರಥಿಯನ್ನು ಕೊಂದು ಇಂದ್ರಾಸ್ತ್ರದಿಂದ ಆತನ ಬೇರೆ ಉತ್ತಮಾಶ್ವಗಳನ್ನು ಕೊಂದನು. ಕನ್ಯಾರ್ಥಿಯಾದ ಭೀಷ್ಮನು ತನ್ನನ್ನು ಎದುರಿಸಿದ ಆ ಸಾಲ್ವನನ್ನು ಜಯಿಸಿ ಅವನನ್ನು ಜೀವಸಹಿತನಾಗಿ ಬಿಟ್ಟು ಬಿಟ್ಟನು. ಆಮೇಲೆ ಸಾಲ್ವರಾಜನು ತನ್ನ ಪಟ್ಟಣಕ್ಕೆ ಹೋಗಿ ನಿಶ್ಚಿಂತನಾಗಿ ಕ್ಷತ್ರಿಯ ಧರ್ಮಕ್ಕನುಸಾರವಾಗಿ ರಾಜ್ಯ ಪರಿಪಾಲನೆ ಮಾಡುತ್ತಿದ್ದನು.
ಅತ್ತಲಾಗಿ ಸ್ವಯಂವರಕ್ಕೆ ಬಂದಿದ್ದ ರಾಜರೆಲ್ಲರೂ ತಮ್ಮ ತಮ್ಮ ದೇಶಗಳಿಗೆ ಹಿಂತಿರುಗಿದರು. ಹೀಗೆ ಯುದ್ಧದಲ್ಲಿ ಜಯಶೀಲನಾದ ಭೀಷ್ಮನು ಆ ಕನ್ಯೆಯರನ್ನು ಜಯಿಸಿ ಯುದ್ಧದಲ್ಲಿ ತಾನು ಸ್ವಲ್ಪವೂ ನೋಯದೆ ಶತ್ರುಗಳನ್ನು ನಿಗ್ರಹಿಸಿ ವೇಗವಾಗಿ ನದಿಗಳನ್ನು, ಪರ್ವತಗಳನ್ನು ಹಾಗೂ ಹಲವು ವೃಕ್ಷಗಳಿಂದ ಕೂಡಿದ ಕಾಡುಗಳನ್ನು ದಾಟಿ ಆ ಕಾಶಿರಾಜನ ಕನ್ಯೆಯರನ್ನು ತನ್ನ ಸೊಸೆಯರಂತೆಯೂ ಒಡಹುಟ್ಟಿದ ಸಹೋದರಿಯರಂತೆಯೂ ಭಾವಿಸುತ್ತಾ ತನ್ನ ಸಹೋದರನ ಕೋರಿಕೆಯನ್ನು ನೆರವೇರಿಸುವ ಉದ್ದೇಶದಿಂದ ಅವರನ್ನು ಕುರುರಾಜ್ಯಕ್ಕೆ ಕರೆತಂದು ಗುಣಸಂಪನ್ನರಾದ ಆ ಕನ್ಯೆಯರನ್ನು ವಿಚಿತ್ರ ವೀರ್ಯನಿಗೆ ಒಪ್ಪಿಸಿದನು. ಧರ್ಮಜ್ಞನೂ ಶುದ್ಧಾತ್ಮನೂ ಆದ ಭೀಷ್ಮನು ಹೀಗೆ ಧರ್ಮದಿಂದಲೇ ಈ ಅಮಾನುಷ ಕೃತ್ಯವನ್ನು ಮಾಡಿ ಸತ್ಯವತಿಯೊಡನೆ ರಹಸ್ಯವಾಗಿ ಆಲೋಚಿಸಿ ತನ್ನ ಸಹೋದರನಾದ ವಿಚಿತ್ರ ವೀರ್ಯನಿಗೆ ವಿವಾಹ ಮಾಡುವ ಪ್ರಯತ್ನವನ್ನು ಮಾಡುತ್ತಿದ್ದನು. ಆಗ ಆ ಕನ್ಯೆಯರಲ್ಲಿ ಹಿರಿಯವಳಾದ ಕಾಶಿರಾಜನ ಮಗಳು ವಿವಾಹಕ್ಕೆ ಸಿದ್ಧಪಡಿಸುತ್ತಿರುವ ಭೀಷ್ಮನನ್ನು ನೋಡಿ ನಕ್ಕು, ನಾನು ಸೌಬಲ ದೇಶದ ರಾಜನಾದ ಸಾಲ್ವನನ್ನು ನನ್ನ ಪತಿಯನ್ನಾಗಿ ಹಿಂದೆಯೇ ನನ್ನ ಮನಸ್ಸಿನಲ್ಲಿ ವರಿಸಿರುವೆನು. ನನ್ನ ತಂದೆಯ ಅಭಿಪ್ರಾಯವೂ ಇದೆ. ಆ ಸ್ವಯಂವರದಲ್ಲಿಯೂ ನಾನು ಆ ಸಾಲ್ವನನ್ನೇ ವರಿಸಬೇಕೆಂದಿದ್ದೆನು. ನೀನು ಧರ್ಮತತ್ವವನ್ನು ತಿಳಿದವನು, ಆದುದರಿಂದ ಇದನ್ನು ನಿನಗೆ ತಿಳಿಸಿರುವೆನು. ಈ ವಿಷಯವನ್ನು ನೀನು ಯೋಚಿಸಿ ಧರ್ಮಯುಕ್ತವಾದುದನ್ನು ನಡೆಸು ಎಂದಳು. ಆ ಕನ್ಯೆಯು ಬ್ರಾಹ್ಮಣ ಸಭೆಯಲ್ಲಿ ಈ ರೀತಿಯಾಗಿ ಹೇಳಲು ವೀರನಾದ ಆ ಭೀಷ್ಮನು ವಿವಾಹ ಕಾರ್ಯವನ್ನು ಕುರಿತು ಆಲೋಚಿಸುತ್ತಾ ತಾನು ಗೆದ್ದು ತಂದಿರುವ ಕನ್ಯೆಯರಲ್ಲಿ ಹಿರಿಯವಳಾದ ಅಂಬೆಯು ಮತ್ತೊಬ್ಬ ಪುರುಷನಲ್ಲಿ ಮನಸ್ಸುಳ್ಳವಳಾಗಿರುವಳು. ವಾಗ್ದಾನ ರೂಪವಾಗಿ ಇತರರಿಗೆ ಕೊಡಲ್ಪಟ್ಟರು, ಮನಸ್ಸಿನಿಂದ ಇತರರನ್ನು ವರಿಸಿದ್ದರು, ಮಂತ್ರಪೂರ್ವಕವಾಗಿ ಧಾರೆ ಎರೆಯಲ್ಪಟ್ಟಿದ್ದರು, ಇನ್ನೊಬ್ಬನಿಗೆ ಉದ್ದೇಶಿಸಲ್ಪಟ್ಟಿದ್ದರು, ಪರಪುರುಷನಲ್ಲಿ ಅನುರಕ್ತಳಾಗಿದ್ದರು. ಅಂತಹ ಕನ್ಯೆಯರು ತ್ಯಾಜ್ಯರೇ ಎಂದು ಹೇಳಿದನು. ತನ್ನ ತಮ್ಮನು ತನ್ನ ಮಾತಿನಂತೆ ನಡೆಯತಕ್ಕವನಾದುದರಿಂದ ಆತನ ಅನುಮತಿಯನ್ನು ಪಡೆದು ವೇದಪಾರಂಗತರಾದ ಬ್ರಾಹ್ಮಣರೊಡನೆಯೂ ಆಲೋಚಿಸಿ ಅಂಬೆಯ ಮಾತಿಗೆ ಅನುಮತಿಸಿದನು. ಆಮೇಲೆ ಶಾಸ್ತ್ರೋಕ್ತವಾಗಿ ಅಂಬಿಕೆ, ಅಂಬಾಲಿಕೆ ಎಂಬಿಬ್ಬರನ್ನು ಮಾತ್ರ ತನ್ನ ಚಿಕ್ಕ ತಮ್ಮನಾದ ಆ ವಿಚಿತ್ರ ವೀರ್ಯನಿಗೆ ವಿವಾಹ ಮಾಡಿದನು. ಸರ್ವಲಕ್ಷಣ ಸಂಪನ್ನನು ಯುವಕನೂ ಆದ ಆ ವಿಚಿತ್ರ ವೀರ್ಯನು ಅವರಿಬ್ಬರನ್ನು ವಿವಾಹವಾಗಿ ಅಂಬೆಯ ಚಿಂತೆಯನ್ನೇ ಬಿಟ್ಟನು. ಆ ಅಂಬೆಯು ಸುಂದರಿ ಮಣಿಯಾಗಿದ್ದರು ಮತ್ತೊಬ್ಬ ಪುರುಷನಲ್ಲಿ ಅನುರಕ್ತಳಾಗಿರುವುದನ್ನು ನೋಡಿ ವಿಚಿತ್ರ ವೀರ್ಯನು ಭೀಷ್ಮನನ್ನು ಕುರಿತು, ಅಣ್ಣ, ಅಯೋಗ್ಯವೂ ನಿರರ್ಥಕವೂ ಆದ ಕಾಮವೆಂಬುದು ಪಾಪಕಾರಿಯು.
ಪರಪುರುಷನನ್ನು ಕೋರಿದಾಕೆಯನ್ನು ವರಿಸುವಂತೆ ನೀನು ನನಗೆ ಆಜ್ಞಾಪಿಸದಿದ್ದುದೇ ಮೇಲು ಎಂದನು. ಅದಕ್ಕೆ ಭೀಷ್ಮನು, ಅಪ್ಪ, ನೀನು ಧರ್ಮಿಷ್ಠನು, ಕಾಮಕ್ಕೊಳಗಾಗದ ನಡವಳಿಕೆಯುಳ್ಳ ನಿನ್ನನ್ನು ಪುತ್ರನನ್ನಾಗಿ ಪಡೆದ ಶಂತನುವಿನ ವಂಶವೇ ಕೀರ್ತಿಗೊಂಡಂತಾಯಿತು. ನಿನ್ನ ಅಭಿಪ್ರಾಯವನ್ನೇ ನಾನು ಅನುಮೋದಿಸುವೆನು ಎಂದು ಹೇಳಿ ಅಂಬೆಯನ್ನು ನೋಡಿ, ನಿನಗೆ ಅನುಜ್ಞೆಯನ್ನು ಕೊಟ್ಟಿರುವೆನು. ನಿನ್ನ ಅಪೇಕ್ಷೆಯಿದ್ದ ಕಡೆಗೆ ಹೋಗಬಹುದು. ನನ್ನ ಪ್ರಿಯ ಸಹೋದರನನ್ನು ಮಾಡಬಾರದ ಕೆಲಸದಲ್ಲಿ ಉದ್ಯುಕ್ತನನ್ನಾಗಿ ಮಾಡಲು ನಾನು ಸಮರ್ಥನಲ್ಲ. ಬೇರೊಬ್ಬನಲ್ಲಿ ಮನಸ್ಸುಳ್ಳ ಕನ್ಯೆಯನ್ನು ಯಾರು ಇಟ್ಟುಕೊಳ್ಳಲು ಸಮ್ಮತಿಸರು. ಆದುದರಿಂದ ನಿನ್ನನ್ನು ನಾನು ಇಲ್ಲಿ ಇಟ್ಟುಕೊಳ್ಳಲಾರೆನು. ನೀನು ಬೇರೊಬ್ಬನಲ್ಲಿ ಅನುರಕ್ತಳಾಗಿರುವೆ. ನೀನು ಹೋಗಬಹುದು. ಅಲ್ಲದೆ ಊರ್ಧ್ವರೇತಸ್ಸುಳ್ಳವನಾದುದರಿಂದ ನಾನು ವಿವಾಹಕ್ಕೆ ಯೋಗ್ಯನಲ್ಲ. ನಮಗಿಬ್ಬರಿಗೂ ಸಂಬಂಧವು ಏರ್ಪಡುವುದಿಲ್ಲ ಎಂದನು. ಜನಮೇಜಯರಾಜ, ಆ ಅಂಬೆಯು ಸಾಲ್ವನನ್ನೇ ಮೋಹಿಸಿದವಳಾದುದರಿಂದ ಭೀಷ್ಮನ ಮಾತುಗಳನ್ನು ಕೇಳಿದೊಡನೆ ತನ್ನ ಸಖಿಯರಿಂದ ಪರಿವೃತಳಾಗಿ ಸಾಲ್ವರಾಜನ ಪಟ್ಟಣಕ್ಕೆ ಹೊರಟಳು. ಸಾಲ್ವನ ಬಳಿಗೆ ಹೋಗಿ ಆತನನ್ನು ಗೌರವಿಸಿ, ಮೊದಲೇ ನಾನು ಮನಸ್ಸಿನಲ್ಲಿ ನಿನ್ನನ್ನು ಉದ್ದೇಶಿಸಿದ್ದುದರಿಂದ ಭರತ ಶ್ರೇಷ್ಠನನ್ನು ಆತನ ತಮ್ಮನನ್ನು ಬಿಟ್ಟು ನಿನ್ನ ಬಳಿಗೆ ಬಂದಿರುವೆನು. ತಾನಾಗಿ ಬಂದಿರುವ ನನ್ನನ್ನು ನೀನು ಶಾಸ್ತ್ರೋಕ್ತವಾಗಿ ವರಿಸು, ನಿನಗೆ ಶುಭವಾಗಲಿ ಎಂದಳು. ಸಾಲ್ವನು ನಗುತ್ತಾ ಆಕೆಯೊಡನೆ, ಭೀಷ್ಮನು ಅಷ್ಟು ಮಂದಿ ರಾಜರ ಮುಂದೆ ನನ್ನನ್ನು ಸೋಲಿಸಿ ನಿನ್ನನ್ನು ತನ್ನ ವಶ ಮಾಡಿಕೊಂಡನು. ಸುಂದರಿ ಮಣಿ, ಬೇರೊಬ್ಬನು ಗೆದ್ದು ಕೈವಶ ಮಾಡಿಕೊಂಡು ತನ್ನ ಮನೆಗೂ ಸಾಗಿಸಿಟ್ಟು ಆಮೇಲೆ ತನ್ನ ಮನೆಯಿಂದ ಹಿಂತಿರುಗಿ ಕಳುಹಿಸಿದ ಸ್ತ್ರೀಯರನ್ನು ನಾನು ಅಂಗೀಕರಿಸಬಹುದೇ? ನೀನು ಅಲ್ಲಿಗೆ ಹೋಗು ಎಂದನು. ಆತನು ಹಾಗೆ ತಿರಸ್ಕರಿಸಿದೊಡನೆ ಅಂಬೆಯು ಹಿಂತಿರುಗಿ ಕುರುರಾಜ್ಯಕ್ಕೆ ಬಂದು ಅಲ್ಲಿ ಭೀಷ್ಮನನ್ನು ನೋಡಿ, ನೀನು ನನ್ನನ್ನು ಬಲಾತ್ಕಾರ ಪೂರ್ವಕವಾಗಿ ಕರೆದು ತಂದೆ. ಕ್ಷತ್ರಿಯ ಧರ್ಮವನ್ನು ಆಲೋಚಿಸಿ ನೋಡು. ನ್ಯಾಯಾನುಸಾರವಾಗಿ ನೀನೇ ನನಗೆ ಪತಿ. ಯಾವನು ತನ್ನ ಪರಾಕ್ರಮಾತಿಶಯದಿಂದ ಸ್ವಯಂವರದಲ್ಲಿ ಸಮಸ್ತ ರಾಜರನ್ನು ಜಯಿಸಿ ಒಬ್ಬ ಕನ್ಯೆಯನ್ನು ವಶ ಮಾಡಿಕೊಳ್ಳುವನೋ ಆತನೇ ತಪ್ಪದೆ ಆ ಕನ್ಯೆಯನ್ನು ವಿವಾಹವಾಗಬೇಕು. ನೀನು ನನ್ನನ್ನು ಜಯಿಸಿದೆಯಾದುದರಿಂದ ನೀನೇ ನನಗೆ ಪತಿ. ಭೀಷ್ಮ, ರಾಜಸಭೆಯಲ್ಲಿ ನೀನು ನನ್ನನ್ನು ಜಯಿಸಿ ವಶಪಡಿಸಿಕೊಂಡ ನನ್ನನ್ನು ನೀನೇ ವಿವಾಹ ಮಾಡಿಕೊಳ್ಳುವವನಾಗು ಎಂದಳು. ಆಗ ಭೀಷ್ಮನು ತಾನು ಜಿತೇಂದ್ರಿಯನೆಂದು ಹಲವು ಸಾರಿ ಹೇಳಿ ವಿವಾಹ ಮಾಡಿಕೊಳ್ಳದೆ ಹೋದನು. ಅಂಬೆಯು, ನೀನು ಏತಕ್ಕಾಗಿ ಜಯಿಸಿದೆಯೋ ಅದರಂತೆಯಾದರೂ ನಡೆಸು ಎಂದಳು. ಆಗ ಭೀಷ್ಮನು, ಸುಂದರಿ, ಮತ್ತೊಬ್ಬನಲ್ಲಿ ಮನಸ್ಸಿಟ್ಟಿರುವುದಾಗಿ ಹಿಂದೆ ನೀನೇ ಏಕೆ ತಿಳಿಸಿದೆ? ಪರಪುರುಷನಲ್ಲಿ ಮನಸ್ಸುಳ್ಳ ಕನ್ಯೆಯನ್ನು ಯಾವನು ತಾನೇ ಮನೆಯಲ್ಲಿ ಇಟ್ಟುಕೊಳ್ಳುವನು? ಆದುದರಿಂದ ಕಲ್ಯಾಣಿ, ನಾನು ನಿನ್ನನ್ನು ನನ್ನ ಚಿಕ್ಕ ತಮ್ಮನಿಗೂ ಮದುವೆ ಮಾಡಲಾರೆನು. ನಾನು ಜಿತೇಂದ್ರಿಯನು.
ವಿವಾಹಕ್ಕೆ ವಿಮುಖನು. ನೀನು ಮೊದಲೇ ವರಿಸಿದ ಸಾಲ್ವನ ಬಳಿಗೆ ಹೋಗು, ಅಥವಾ ನಿನಗೆ ಇಷ್ಟ ಬಂದ ಕಡೆಗೆ ಹೋಗು ಎಂದನು. ಅಂಬೆಯು ತಿರುಗಿ ಸಾಲ್ವನ ಬಳಿಗೆ ಹೋಗಿ, ರಾಜ, ನನ್ನನ್ನು ಪರಿಗ್ರಹಿಸು ಎಂದು ಬೇಡಿಕೊಂಡಳು. ಆತನು ಇನ್ನೊಬ್ಬನು ಜಯಿಸಿದಾಕೆಯನ್ನು ನಾನು ಅಂಗೀಕರಿಸಲಾರೆನು ಎಂದನು. ಭೀಷ್ಮನು ನಾನು ಜಿತೇಂದ್ರಿಯನು ಎಂದು ಹೇಳಿ ತಿರಸ್ಕರಿಸಿದನು. ಓ ಜನಮೇಜಯ ರಾಜ, ಅಂಬೆಯಾದರೋ ಪರಮ ಸುಂದರಿ, ಒಳ್ಳೆಯ ಯುವತಿ, ಉಬ್ಬಿದ ಸ್ತನಗಳು, ವಿಶಾಲವಾದ ಕಣ್ಣುಗಳು, ಸಣ್ಣ ನಡು, ನಿತಂಬ ಭಾರದಿಂದ ಜಗ್ಗುವ ನಡೆ, ರಾಕಾಚಂದ್ರನಂತಿರುವ ಮುಖದ ಸೊಬಗು, ಮಿಂಚಿನಂತೆ ದೇಹಕಾಂತಿ, ಅಂತಹ ದಿವ್ಯ ಸೌಂದರ್ಯವುಳ್ಳ ಆ ಅಂಬೆಯು ತನ್ನ ಸ್ತ್ರೀ ಜನ್ಮವೇ ನಿರರ್ಥಕವಾಯಿತು ಎಂಬುದಕ್ಕಾಗಿ ಧಾರೆ ಧಾರೆಯಾಗಿ ಕಣ್ಣೀರು ಬಿಟ್ಟು ಅಳುತ್ತಾ, ಭೀಷ್ಮನು ನಿರಾಕರಿಸಿದರೆ ಸಾಲ್ವನ ಬಳಿಗೂ, ಸಾಲ್ವನು ನಿರಾಕರಿಸಿದಾಗ ಭೀಷ್ಮನ ಬಳಿಗೂ ಹೋಗಿ ಬರುತ್ತಾ, ಹೀಗೆಯೇ ಅನೇಕಾವರ್ತಿ ಅವರಲ್ಲಿ ದೈನ್ಯದಿಂದ ಬಾರಿ ಬಾರಿಗೂ ಬೇಡಿಕೊಂಡರು ಯಾರೂ ಸಮ್ಮತಿಸಲಿಲ್ಲ. ಹೀಗೆಯೇ 6 ವರ್ಷಗಳ ಕಾಲವು ಕಳೆದು ಹೋಯಿತು. ಆಮೇಲೆ ಆಕೆಯು 12 ಸಂವತ್ಸರಗಳವರೆಗೆ ಹಿಮವತ್ ಪರ್ವತದ ಪಕ್ಕದಲ್ಲಿರುವ ಬಾಹುದಾ ನದಿ ತೀರದಲ್ಲಿ ಘೋರವಾದ ತಪಸ್ಸನ್ನು ಹಿಡಿದಳು. ಆಗ ಪಂಚೇಂದ್ರಿಯಗಳನ್ನು ನಿಗ್ರಹಿಸಿ ದೃಢವ್ರತದಿಂದ ತಪಸ್ಸನ್ನು ಮಾಡುತ್ತಾ ಒಂದೇ ಕಾಲು ಬೆರಳಿನಲ್ಲಿ ನಿಂತಿದ್ದಳು. ಅದನ್ನು ನೋಡಿ ದೇವತೆಗಳು ನಡುಗಿದರು. ದೇವಸೈನ್ಯಕ್ಕೆ ಅಧಿಪತಿಯು ವರಪ್ರದನು ಭಗವಂತನೂ ಆದ ಕುಮಾರಸ್ವಾಮಿಯು ದೇವತೆಗಳೆಲ್ಲರನ್ನೂ ನಡುಗಿಸುತ್ತಿರುವ ಆಕೆಯ ಉಗ್ರ ತಪಸ್ಸನ್ನು ನೋಡಿ ಆಶ್ಚರ್ಯಪಟ್ಟು ಸಂತುಷ್ಟಿ ಹೊಂದಿ ಆಕೆಯನ್ನು ಅನುಗ್ರಹಿಸಬೇಕೆಂಬ ಮನಸ್ಸುಳ್ಳವನಾದನು. ಆ ರಾಜಪುತ್ರಿಯನ್ನು ಗೌರವಿಸುವುದಕ್ಕಾಗಿ ಆಕೆಗೆ ಸೊಗಸಾದ ಒಂದು ಪುಷ್ಪಮಾಲಿಕೆಯನ್ನು ಕೊಟ್ಟು ಅಂಬೆಯನ್ನು ನೋಡಿ, ಅಂಬೆ, ತಾವರೆ ಹೂಗಳಿಂದ ಅಂದವಾದ ಈ ದಿವ್ಯ ಮಾಲಿಕೆಯು ನಿನ್ನ ತಪಸ್ಸಿಗೆ ಫಲವಾಗಿರಲಿ. ಇದು ನಿನ್ನ ಶೋಕವನ್ನು ನೀಗಿಸುವುದು. ನಾನು ಕೊಟ್ಟ ಈ ಪುಷ್ಪಮಾಲಿಕೆಯನ್ನು ಯಾವನು ಧರಿಸುವನೋ ಅವನು ಭೀಷ್ಮನ ಮರಣಕ್ಕೆ ಕಾರಣನಾಗುವನು ಎಂದನು. ಇದು 109ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.